ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ ಎಪ್ಪತ್ತೆರಡು. ಗೊತ್ತಾಗದೆ ಮುಳ್ಳಿನ ಮೇಲೆ ಕಾಲಿಟ್ಟಾಗ ನಾವು ನಮ್ಮ ಕಾಲನ್ನ ಹಿಂದಕ್ಕೆ ಎಳೆಯುತ್ತೇವೆ. ಮೊದಲನೇದಾಗಿ, ಈ ಕ್ರಿಯೆಯಲ್ಲಿ ಸಂಭವಿಸುವ ಘಟನೆಗಳ ಅನುಕ್ರಮವನ್ನ ಪತ್ತೆ ಹಚ್ಚಿ. ಮಾನವನ ಯಾವ ಭಾಗ, ನರಮಂಡಲದ ಯಾವ ಭಾಗ ಈ ಕ್ರಿಯೆಯನ್ನ ನಿಯಂತ್ರಿಸುತ್ತೆ? ಇಲ್ಲಿ ನೋಡಿ, ಗೊತ್ತಾಗದೆ ಮುಳ್ಳಿನ ಮೇಲೆ ಕಾಲಿಟ್ಟಾಗ ಏನ ಏನಾಗುತ್ತೆ? ಸಡನ್ ಆಗಿ ನಮ್ಮ ಕಾಲನ್ನ ಹಿಂದಕ್ಕೆ ಎಳೆದುಕೊಳ್ತೇವೆ ಅಲ್ವಾ? ಈ ಕ್ರಿಯೆಯನ್ನ ನಿಯಂತ್ರಿಸುವಂತಹ ಒಂದು ಭಾಗ ಯಾವುದು? ಮಿದುಳು ಬಳ್ಳಿ ಅಲ್ವಾ? ಇದನ್ನ ಪರಾವರ್ತಿತ ಚಾಪ ಅಂತ ಕರಿತೇವೆ. ಇದು ಮಿದುಳು ಬಳ್ಳಿ ಅಂತ ಹೇಳ್ಬಹುದು. ಹಾಗಾದ್ರೆ ಈ ಒಂದು ಪ್ರಕ್ರಿಯೆಯಲ್ಲಿ ಸಂಭವಿಸುವಂತಹ ಒಂದು ಘಟನೆಗಳ ಅನುಕ್ರಮ. ಮೊದಲನೇದಾಗಿ, ನಾವು ಮುಳ್ಳಿನ ಮೇಲೆ ಕಾಲಿಟ್ಟಾಗ ಏನಾಗತ್ತೆ? ಚರ್ಮದಲ್ಲಿರುವಂತಹ ಗ್ರಾಹಕ ಕೋಶಗಳು ನೋವಿನ ಪ್ರಚೋದನೆಯನ್ನ ಸ್ವೀಕರಿಸುತ್ತವೆ. ಇದು ಮೊದಲನೇ ಹಂತ. ನಂತರ ಏನಾಗತ್ತೆ? ಆ ಪ್ರಚೋದನೆಗಳೇನು ಆಗತ್ತೆ? ಜ್ಞಾನವಾಹಿ ನರದ ಮೂಲಕ ಮಿದುಳು ಬಳ್ಳಿಯನ್ನ ತಲುಪುತ್ತವೆ. ಮಿದುಳು ಬಳ್ಳಿಯನ್ನ ತಲುಪತ್ತೆ. ಪ್ರತಿಕ್ರಿಯೆಗಳು ಕ್ರಿಯಾವಾಹಿ ನರಕ್ಕೆ ಸಂಬಂಧ ಕಲ್ಪಿಸುವ ಮೂಲಕ ತಲುಪುತ್ತವೆ. ನಂತರ ಏನಾಗತ್ತೆ? ಮೆದುಳು ಬಳ್ಳಿಯನ್ನ ತಲುಪತ್ತೆ. ಮೆದುಳು ಬಳ್ಳಿ ಏನ್ ಮಾಡುತ್ತೆ? ಪ್ರತಿಕ್ರಿಯೆ, ಆ ಒಂದು ಆ ಸಂದೇಶಕ್ಕೆ ಅನುಗುಣವಾಗಿ ಪ್ರತಿಕ್ರಿಯೆಯನ್ನ ಸಂಬಂಧ ಕಲ್ಪಿಸುವ ನರಕೋಶದ ಮೂಲಕ ಕ್ರಿಯಾವಾಹಿ ನರಕ್ಕೆ ಅದು ತಲುಪತ್ತೆ. ನಂತರ ಕ್ರಿಯಾವಾಹಿ ನರದ ಮೂಲಕ ಕಾರ್ಯನಿರ್ವಾಹಕವನ್ನ ತಲುಪತ್ತೆ. ಅಂದ್ರೆ ನಮ್ಮ ಕಾಲಿನ ಸ್ನಾಯುಗಳನ್ನ ತಲುಪತ್ತೆ ಅಲ್ವಾ? ನಮ್ಮ ಸ್ನಾಯುಗಳು ಏನ್ ಮಾಡುತ್ತೆ? ಕಾಲನ್ನ ಹಿಂದಕ್ಕೆ ಎಳೆದುಕೊಳ್ಳುತ್ತೆ. ಈ ಒಂದು ಘಟನೆ, ಇದನ್ನ ನಾವು ಪರಾವರ್ತಿತ ಚಾಪ ಅಂತ ಕರಿತೇವೆ. ಇದು ಮೆದುಳು ಬಳ್ಳಿಯಿಂದ ನಿಯಂತ್ರಿಸಲ್ಪಡುತ್ತೆ. Thank you.